Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ಹೈ ಪ್ರೋಟೀನ್ ಇರ್ತಕ್ಕಂಥ ಒಂದು ಸಲಾಡ್ ಮಾಡೋಣ. ಅದಕ್ಕೆ ಸಿಂಪಲ್ಲಾಗಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ, ಸಿಂಪಲ್ಲಾಗಿ ಒಂದು ಚನ್ನ ಮಸಾಲ ಅಂಥೇಳಿ ಹೈ ಪ್ರೋಟೀನ್ ಇರೋದು, ಇದನ್ನು ನಿಮಗೆ ತೋರಿಸ್ತೀನಿ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತಂದರೆ, ಇದು ಬಂದು ಚನ್ನ. ಇದನ್ನು ರಾತ್ರಿ ನೆನೆಸ್ಬಿಟ್ಟು ಒಂದು ಮೂರು ವಿಸಿಲ್ ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿರೋದು. ಇದಕ್ಕೆ ಒಂದು ಸಣ್ಣದು ಕ್ಯಾರೆಟ್, ಒಂದು ಚಿಕ್ಕದು ಈರುಳ್ಳಿ, ಒಂದು ಚಿಕ್ಕ ಟೊಮೆಟೊ, ಆಮೇಲೆ ಸ್ವಲ್ಪ ಇದು ಪೀನಟ್ಸ್ ಅಂದರೆ ಶೇಂಗಾ ಬೀಜ ಹುರ್ಕೊಂಡು ಇದನ್ನು ಪೀಲ್ ಮಾಡಿ ಇಟ್ಕೊಂಡಿರೋದು. ಇದಕ್ಕೆ ಮಸಾಲ ಬಂದುಬಿಟ್ಟು ಇದು ಪಿಂಕ್ ಸಾಲ್ಟು, ಇದು ಅಚ್ಚ ಖಾರದ ಪುಡಿ, ಇದು ಚಾಟ್ ಮಸಾಲ, ಬ್ಲ್ಯಾಕ್ ಸಾಲ್ಟು, ಧನಿಯಾ ಪೌಡರು, ಜೀರಾ ಪೌಡರ್, ಇಷ್ಟು ಸಾಕು. ಇದು ನಮಗೆ ಒಬ್ರಿಗೆ ಸರ್ವ್ ಮಾಡೋಕ್ಕೆ ಬೇಡ, ಇಬ್ಬರಿಗೆ ಆಗುತ್ತೆ. ಇದನ್ನು ಮುಂದೆ ಏನು ಮಾಡೋದು ತೋರಿಸ್ತೀನಿ. ಇದಕ್ಕೆ ಸ್ಟವ್ ಹಚ್ಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ಒಂದೇ ಟೀ ಸ್ಪೂನ್ ಸಾಕು. ಅದು ಖಾರ ಮಾತ್ರ ಬಿಸಿ ಆಗೋಕ್ಕೆ ಅಷ್ಟೇ, ಜಾಸ್ತಿ ಏನಿಲ್ಲ. ಇದಕ್ಕೆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಸುಮ್ಮನೆ ಕ್ರಿಸ್ಪಿಗೋಸ್ಕರ ಸ್ವಲ್ಪ ಜೀರಿಗೆ ಸಾಕು. ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಅಚ್ಚ ಖಾರದ ಪುಡಿ ಒಂದೊಂದ ಸ್ವಲ್ಪ ಫ್ರೈ ಆಗಲಿ. ಅದರೊಳಗೆ ಜೀರಾ ಪೌಡರ್, ಧನಿಯಾ ಪೌಡರ್ ಇಷ್ಟೇ ಸಾಕು. ಮಿಕ್ಕಿದ್ದೆಲ್ಲ ಮೇಲೆ ಮಿಕ್ಸ್ ಮಾಡೋಣ. ಒಂದೇ ಬೌಲ್ ಚೆನ್ನ ಒಬ್ರಿಗೆ ಆಗೋಷ್ಟು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮಸಾಲೆಯಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ನೀಟಾಗಿ ಇದು ಖಾರ ಎಲ್ಲ ಹೊಂದ್ಕೊಂಡಿದೆ. ಈಗ ಇದಾದಮೇಲೆ ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಆಮೇಲೆ ನೆಕ್ಸ್ಟ್ ಚಾಟ್ ಮಸಾಲ, ಸ್ವಲ್ಪ ಪಿಂಕ್ ಸಾಲ್ಟ್. ಇದು ಒಬ್ಬರಿಗೆ ಕೊಡೋದಾಗಿರೋದ್ರಿಂದ, ಒಬ್ಬರಿಗೆ ನಾನು ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಇದೆ. ಈಗ ನೋಡಿ, ಇದೆಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಮಸಾಲೆನ ಇಟ್ಕೊಂಡಿದೆ. ಇದು ಮಸಾಲ ಚೆನ್ನಾಗಿ ರೆಡಿ ಆಯ್ತಲ್ಲ, ಇದಕ್ಕೆ ನಾವು ಈರುಳ್ಳಿ ಹಾಕೋಣ, ಟೊಮೆಟೊ ಹಾಕೋಣ, ನೆಕ್ಸ್ಟ್ ಕ್ಯಾರೆಟ್ ಹಾಕೋಣ, ನೆಕ್ಸ್ಟ್ ಬಂದ್ಬಿಟ್ಟು ಪೀನಟ್ಸ್ ಶೇಂಗಾ ಬೀಜ ಇದು ಹಾಕೋಣ. ನೀವು ಇದಕ್ಕೆ ಬೇಕಂದರೆ ಬೇರೆ ನಿಮ್ಮ ನಟ್ಸು ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಬಟ್ ಇದು ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಬೇಕಂದರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ, ನಿಂಬೆ ರಸ ಆ್ಯಡ್ ಮಾಡ್ಕೊಳ್ಳಿ. ನಾನು ಸಿಂಪಲ್ಲಾಗಿ ಇರಲಿ ಅಂದ್ಬಿಟ್ಟು ಇಷ್ಟನ್ನು ಮಾಡಿದ್ದೀನಿ. ಇದು ನೋಡಿ, ನಾವು ಒಬ್ರಿಗೆ ಅಂತ ಹೇಳಿದೆ ಆರಾಮ್ ಇಬ್ರಿಗೆ ಸರ್ವ್ ಮಾಡ್ಬೋದು.
ನಿಮಗೆ ನೈಟ್ ಡಿನ್ನರ್ ಊಟ ಬಿಟ್ಬಿಟ್ಟು ಈ ಥರದ್ದೆಲ್ಲ ದಿನ ಒಂದೊಂದು ಐಟಮ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ತಿ ಮತ್ತು ಪ್ರೋಟೀನ್ ನಿಮಗೆ. ಎಷ್ಟು ಒಳ್ಳೆಯ ಸಲಾಡ್ ಅಂತೀರ ಇವೆಲ್ಲ, ತುಂಬಾ ಒಳ್ಳೆ ಸಲಾಡು. ನೀವು ಯಾರು ಮಾಡಿಲ್ಲ ಈ ಥರ ಟೇಸ್ಟು, ನೀವು ಮಾಡ್ಕೊಂಡು ತಿನ್ನಿ. ನಿಮ್ಮ ಟೇಸ್ಟ್ ಹೇಗಿತ್ತು ಅಂತ ನಮಗೆ ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಎರಡು ಬಟ್ಲ ಎರಡು ಬಟ್ಲು ಚನ್ನ ಸಲಾಡ್ ರೆಡಿಯಾಗಿದೆ. ನೀವು ಮಾಡಿ ನೋಡಿ, ಟೇಸ್ಟ್ ನೋಡಿ, ಕಮೆಂಟ್ ಮೂಲಕ ತಿಳಿಸಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಒಳ್ಳೊಳ್ಳೆ ರೆಸಿಪೀಸು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.